ಮಹಾಭಾರತ ಯುದ್ಧ ಮುಗಿದ ಕೆಲಕಾಲದ ನಂತರ ಪಾಂಡವರು ತಮ್ಮ ಅರಮನೆಯಲ್ಲಿದ್ದರು. ಯುಧಿಷ್ಠಿರನು ಸಿಂಹಾಸನದಲ್ಲಿ ಶಾಂತವಾಗಿ ಕುಳಿತಿದ್ದ. ಯುದ್ಧದ ಭೀಕರ ನೆನಪುಗಳು ಆತನ ಮನಸ್ಸಿನಲ್ಲಿ ತಿರುಗಾಡುತ್ತಿದ್ದರೂ ಧರ್ಮಮಾರ್ಗವನ್ನು ಅನುಸರಿಸುವ ಸಂಕಲ್ಪದಿಂದ ಆತ ಸ್ಥಿರನಾಗಿದ್ದ. ಅದೇ ಸಮಯದಲ್ಲಿ ಭೀಮನು ಅರಮನೆಯ ಹೊರಗಡೆ ನಿಂತು ತನ್ನ ಚಿಂತನೆಗಳಲ್ಲಿ ಮುಳುಗಿದ್ದ. ಅಷ್ಟರಲ್ಲೇ ಅಜ್ಞಾತ ವ್ಯಕ್ತಿಯೊಬ್ಬನು, ಉದ್ದ ಮತ್ತು ಬಲಿಷ್ಠನಾದ ಒಬ್ಬ ಅಪರಿಚಿತನ ಭೀಮನ ಬಳಿಗೆ ಬಂದು ಕೇಳಿದ, ಭೀಮಸೇನ, ನಮ್ಮ ಹತ್ತಿರ ನಡೆಯುತ್ತಿರುವ ವಿಚಿತ್ರ ಘಟನೆಗಳ ಬಗ್ಗೆ ಕೇಳಿದ್ದೀರಾ? ಭೀಮನಿಗೆ ಕುತೂಹಲ ಉಂಟಾಯಿತು. ಯುದ್ಧದ ನಂತರವೂ ಅನೇಕ ಅನಿರೀಕ್ಷಿತ ಘಟನೆಗಳು ನಡೆದಿದ್ದವು. ಆದರೆ ಈ ಅಪರಿಚಿತ ವ್ಯಕ್ತಿ ಹೇಳುತ್ತಿರುವುದು ಏನಾಗಿರಬಹುದು ಎಂಬುದು ಅವನಿಗೆ ತಿಳಿಯದೆ ಆತ ಕುತೂಹಲದಿಂದ ಕೇಳಿದ, ಯಾವ ವಿಚಿತ್ರ ಘಟನೆಗಳು? ಆ ವ್ಯಕ್ತಿ ತಾನು ಹೇಳಲು ಬಂದ ವಿಷಯವನ್ನು ಪ್ರಾರಂಭಿಸಿ ಗಂಭೀರ ಧ್ವನಿಯಲ್ಲಿ ಹೇಳಿದ, ಕ್ಷೇತ್ರವನ್ನು ರಕ್ಷಿಸಲು ಹಾಕಿದ ಬೇಲಿ ಅದೇ ಇವುಗಳನ್ನು ನಾಶ ಮಾಡುತ್ತಿದೆ. ಭೀಮನಿಗೆ ಆಶ್ಚರ್ಯವಾಯಿತು. ಇದು ಹೇಗೆ ಸಾಧ್ಯ ಎಂದು ಕೇಳಿದನು. ಆ ವ್ಯಕ್ತಿ ನಗುತ್ತಾ ಮುಂದುವರಿದು, ಇನ್ನೂ ಒಂದು ವಿಚಿತ್ರ ಘಟನೆ ನಡೆಯುತ್ತಿದೆ. ಒಂದು ದೊಡ್ಡ ಹಂಡಿಯಲ್ಲಿ ತುಂಬಿದ ನೀರು, ಅದರಿಂದ 5 ಸಣ್ಣ ಹಂಡಿಗಳನ್ನು ತುಂಬಿಸಲಾಗುತ್ತದೆ. ಆದರೆ ಮತ್ತೆ ಅವುಗಳಿಂದ ನೀರನ್ನು ದೊಡ್ಡ ಹಂಡಿಗೆ ಹಾಯಿಸಿದಾಗ ಅದು ಮತ್ತೆ ಪೂರ್ಣವಾಗುವುದಿಲ್ಲ. ಈ ಮಾತು ಕೇಳಿದ ಭೀಮನು ತಲೆಕೂಗಿಸಿಕೊಂಡು ಯೋಚನೆ ಮಾಡಿದ. ಈ ರೀತಿಯ ಅಸಾಧ್ಯ ಸಂಗತಿಗಳು ಹೇಗೆ ನಡೆಯಬಹುದೆಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಆ ವ್ಯಕ್ತಿ ಮತ್ತಷ್ಟು ವಿಚಿತ್ರ ಕಥೆಯನ್ನು ಹೇಳಿದ. ಒಂದು ದೊಡ್ಡ ಗಜವು ಚಿಕ್ಕ ಸೂಜಿಯ ಕಣ್ಣಿನಿಂದ ಹೊರಟು ಹೋಗಿತು. ಆದರೆ ಅದರ ಬಾಲ ಮಾತ್ರ ಅದರಲ್ಲಿ ಸಿಕ್ಕಿಹಾಕಿಕೊಂಡಿತು. ಈಗ ಭೀಮನಿಗೆ ತಲೆಯುಡಿಸಲು ಮಾತ್ರ ಆಗಿತ್ತು. ಇದು ನಂಬಲು ಸಾಧ್ಯವೇ ಎಂದು ಆತ ಗಂಭೀರವಾಗಿ ಕೇಳಿದ. ಆ ವ್ಯಕ್ತಿ ಕೊನೆಗೂ ತನ್ನ ಕಥೆಯನ್ನು ಪೂರ್ಣಗೊಳಿಸುತ್ತಾ ಹೇಳಿದ, ಒಬ್ಬ ಸಂತನು ಭಗವಂತನ ನಾಮಜಪದಲ್ಲಿ ತೊಡಗಿಕೊಂಡಿದ್ದಾರೆ. ಕೇವಲ ಅವರ ಭಕ್ತಿಯಿಂದಲೇ ಒಂದು ದೊಡ್ಡ ಪರ್ವತ ಕಂಪಿಸುತ್ತಿದೆ. ಭೀಮನಿಗೆ ಇದನ್ನೆಲ್ಲಾ ಕೇಳಿದ ಮೇಲೆ ಸಹನೆಯಾಗಲಿಲ್ಲ. ಈ ವಿಚಿತ್ರ ಘಟನೆಗಳ ಅರ್ಥವನ್ನು ತಿಳಿಯಲು ಅವನು ತಕ್ಷಣ ಅರಮನೆಗೆ ಓಡಿ ಯುಧಿಷ್ಠಿರನ ಬಳಿ ಹೋಗಿ ಈ ಸಂಗತಿಗಳ ಬಗ್ಗೆ ವಿವರಿಸಿದರು. ಯುಧಿಷ್ಠಿರನು ನಗುತ್ತಾ ಮಾತನಾಡಿದರು, ನೀನು ಭೇಟಿಯಾದ ವ್ಯಕ್ತಿ ಯಾರೂ ಅಲ್ಲ, ಅವನು ಕಲಿ ಮಹಾರಾಜ ಅವರೇ. ಅವನು ಹೇಳಿದ ಸಂಗತಿಗಳು ಕೇವಲ ವಿಚಿತ್ರ ಘಟನೆಗಳು ಅಲ್ಲ, ಇದು ಕಲಿಯುಗ ಪ್ರಾರಂಭವಾಗುವುದರ ಸಂಕೇತ. ಭೀಮನು ಗಂಭೀರವಾಗಿ ಕೇಳಿದ, ಆದರೆ ಇವುಗಳ ಅರ್ಥ ಏನು? ಯುಧಿಷ್ಠಿರನು ವಿವರಿಸಿದರು, ಭೀಮ, ಅವನು ಹೇಳಿದ ಘಟನೆಗಳು ಬರೀ ಗಾದೆಗಳಲ್ಲ, ಅವು ಕ್ಷೇತ್ರವನ್ನು ರಕ್ಷಿಸಲು ಹಾಕಿದ ಬೇಲಿ ಅದೇ ಇವುಗಳನ್ನು ನಾಶ ಮಾಡುತ್ತಿದೆ ಎಂದರೇನು ಗೊತ್ತಾ? ಭವಿಷ್ಯದಲ್ಲಿ ಜನರ ರಕ್ಷಣೆಗೆ ಇರುವುದು ಅವರನ್ನೇ ದೋಚಲು ಶುರು ಮಾಡುತ್ತದೆ. ನೈತಿಕತೆ ಕಳಕೊಳ್ಳುತ್ತದೆ. ಜನರ ರಕ್ಷಕರಾಗಬೇಕಾದವರು ಅವರನ್ನೇ ಶೋಷಿಸಲು ಮುಂದಾಗುವರು. ದೊಡ್ಡ ಹಂಡಿಯಿಂದ ನೀರನ್ನು ತುಂಬಿಸಿದಾಗ ಸಣ್ಣ ಹಂಡಿಗಳು ತುಂಬುತ್ತವೆ, ಆದರೆ ಮತ್ತೆ ಅವನ್ನು ಹಿಂತಿರುಗಿಸಿದರೆ ದೊಡ್ಡ ಹಂಡಿ ತುಂಬುವುದಿಲ್ಲ. ಇದು ತಾಯಿ ಮತ್ತು ಮಕ್ಕಳ ಸಂಬಂಧವನ್ನು ತೋರುತ್ತದೆ. ತಾಯಿ ತನ್ನ ಮಕ್ಕಳಿಗೆ ಎಲ್ಲವನ್ನೂ ನೀಡುತ್ತಾಳೆ, ಪ್ರೀತಿಯಿಂದ ಪೋಷಿಸುತ್ತಾಳೆ. ಆದರೆ ವೃದ್ಧಾಪ್ಯದಲ್ಲಿ ಆ ಮಕ್ಕಳಿಂದ ತಾಯಿಗೆ ಸಹಾಯ ದೊರೆಯುವುದಿಲ್ಲ.
ಗಜವು ಸೂಜಿಯ ಕಣ್ಣಿನಿಂದ ಹೋದರೂ ಅದರ ಬಾಲ ಸಿಕ್ಕಿಹಾಕಿಕೊಳ್ಳುತ್ತದೆ. ಇದು ಮತ್ತೊಂದು ದುಃಖಕರ ಸತ್ಯ. ಭವಿಷ್ಯದಲ್ಲಿ ದೊಡ್ಡ ಅಪರಾಧಿಗಳು ಸುಲಭವಾಗಿ ತಪ್ಪಿಸಿಕೊಂಡು ಹೋಗುವರು, ಆದರೆ ಸಣ್ಣ ತಪ್ಪು ಮಾಡಿದ ಸಾಮಾನ್ಯ ಜನರು ತೊಂದರೆ ಅನುಭವಿಸುವರು. ನ್ಯಾಯವ್ಯವಸ್ಥೆಯ ಅಸಮಾನತೆ ಹೆಚ್ಚುವುದು. ಸಂತರ ಭಕ್ತಿಯಿಂದ ಪರ್ವತ ಕಂಪಿಸುತ್ತಿದೆ. ಇದು ಒಂದು ಮಹಾನ್ ಬೋಧನೆ. ಕಲಿಯುಗದಲ್ಲಿ ಸಂಕಟಗಳು ಹೆಚ್ಚುತ್ತವೆ, ಆದರೆ ನಿಜವಾದ ಭಕ್ತಿ ಮತ್ತು ಭಗವಂತನ ಮೇಲಿನ ನಂಬಿಕೆ ಇರಿಸಿದರೆ ಆ ಕಠಿಣ ಸನ್ನಿವೇಶಗಳನ್ನು ಜಯಿಸಬಹುದು. ಯುಧಿಷ್ಠಿರನ ಮಾತುಗಳನ್ನು ಕೇಳಿದ ಭೀಮನು ಅರ್ಥಮಾಡಿಕೊಂಡ. ಆಹಾ, ಇದು ಕಲಿಯುಗದ ಪ್ರಾರಂಭ ಎಂದು ಆತ ಮನದಲ್ಲೇ ಒಪ್ಪಿಕೊಂಡ. ಜಗತ್ತು ಈಗ ಮುಂಚಿನಂತಿರಲಿಲ್ಲ. ಆದರೆ ಯುಧಿಷ್ಠಿರನು ಕೊನೆಗೆ ಹೇಳಿದ ಮಾತು ಭೀಮನ ಹೃದಯದಲ್ಲಿ ನಾಟಿಕೊಂಡಿತು. ಸತ್ಯ ಮತ್ತು ಭಕ್ತಿಯ ಮಾರ್ಗವನ್ನು ಹಿಡಿದರೆ ಮಾತ್ರ ಜನರು ಈ ಅಂಧಕಾರದಿಂದ ಪಾರಾಗಬಹುದು. ಈ ಮಾತುಗಳು ಭೀಮನ ಮನಸ್ಸಿನಲ್ಲಿ ತುಂಬಿದವು. ಪಾಂಡವರು ಧರ್ಮಮಾರ್ಗವನ್ನು ಹಿಡಿದಂತೆ ಇನ್ನು ಮುಂದಿನ ಜನರು ಅದೇ ಮಾರ್ಗವನ್ನು ಅನುಸರಿಸಬೇಕು ಎಂಬ ಭಾವನೆಯೊಂದಿಗೆ ಭೀಮನು ಅಂಗಳದಲ್ಲಿ ನಿಂತು ಆಕಾಶವನ್ನು ನೋಡಿದ. ತಿರುಕಣೆಯಂತೆ ನಕ್ಷತ್ರಗಳು ಹೊಳೆಯುತ್ತಿದ್ದವು. ಆದರೆ ಭೀಮನಿಗೆ ಅದು ಹೊಸ ಭವಿಷ್ಯದ ಸನ್ನಿವೇಶವನ್ನೇ ಸೂಚಿಸುತ್ತಿದ್ದಂತೆ ಅನುಭವವಾಯಿತು. ಪ್ರಿಯ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಪೌರಾಣಿಕ ಕಥೆಗಳು ಮತ್ತು ರೋಚಕ ವಿಷಯಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.